ಈಗಾಗಲೇ ಘೋಷಣೆ ಆಗಿರ್ತಕ್ಕಂತಹ ಲೋಕಸಭಾ ಚುನಾವಣೆಗೆ ವಿಕಸಿತ ಭಾರತದ ಕನಸನ್ನ ಕಂಡಿರ್ತಕ್ಕಂತಹ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತಹ ಶ್ರೀಯುತ ನರೇಂದ್ರ ಮೋದಿಯವರು ಈ ಬಾರಿ ಪ್ರಣಾಳಿಕೆ ಅನ್ನೋದನ್ನ ಬದಲಾಯಿಸಿ ಸಂಕಲ್ಪ, ಈ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ ಅನ್ನೋ ಸಂಕಲ್ಪ ತೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾವು ಪ್ರಣಾಳಿಕೆಯನ್ನ ಹೊರತರ್ತಿಲ್ಲ, ಈ ಬಾರಿ ಸಂಕಲ್ಪ ಪತ್ರವನ್ನು ಹೊರತರ್ತಾ ಇದೀವಿ. ಈ ಸಂಕಲ್ಪ ಪತ್ರಕ್ಕೆ ಇಂದು ಅರಸೀಕೆರೆ ನಗರದಲ್ಲಿ ಚಾಲನೆ ಮಾಡಿದ್ದು, ಈಗಾಗಲೇ ಅನೇಕ ಗಣ್ಯರು, ವರ್ತಕರು ತಮ್ಮ ಅಭಿಪ್ರಾಯವನ್ನ ಈ ಬಾಕ್ಸ್ಗೆ ಹಾಕಿದ್ದಾರೆ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇವೆ.